ಶನಿವಾರ ಸಂಜೆ ಸುರಿದ ಭಾರಿ ಮಳೆ ಹಾಗೂ ಬಿರುಗಾಳಿಯಿಂದಾಗಿ ಹಲಗೂರು ತಾಲೂಕಿನ ಬಾಳೆಹೊನ್ನಿಗಾ ಗ್ರಾಮದಲ್ಲಿ ಅಪಾರ ಪ್ರಮಾಣದ ಬೀಳಿಯದೆಲೆ ಬೆಳೆ ನೆಲಸಮವಾಗಿರುವಂತಹ ಘಟನೆ ಸ್ಥಳಕ್ಕೆ ಶಾಸಕ ನರೇಂದ್ರ ನರೇಂದ್ರಸ್ವಾಮಿ ಮಂಗಳವಾರ ಬೆಳಗ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಈ ಗ್ರಾಮದ ಜಯಮ್ಮ ಸವಿತಾ ನಾಗರಾಜು ಶಿವಮ್ಮ ಸೇರಿದಂತೆ ಒಟ್ಟು ಮೂವತ್ತಕ್ಕೂ ಹೆಚ್ಚು ಬೆಳೆಗಾರರಿಗೆ ಸೇರಿದ ಸುಮಾರು ಇಪ್ಪತ್ತೈದು ಎಕರೆಯಷ್ಟು ಬೀಳಿಯದೆಲೆ ತೋಟ ಭಾರಿ ಮಳೆ ಬಿರುಗಾಳಿ ಹೊಡೆತಕ್ಕೆ ನೆಲಸಮವಾಗಿದೆ ಎನ್ನಲಾಗಿದೆ ಹಾನಿಗೊಳಗಾದ ಎಲೆ ತೋಟಗಳಿಗೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿದ ಶಾಸಕ ಪಿಎಂ ಸ್ವಾಮಿ ಅವರು ಹಾನಿಯ ಪರಿಶೀಲನೆ ನಡೆಸಿರುವುದರ ಜೊತೆಗೆ ಶೀಘ್ರವಾಗಿ ಬೆಳೆ ನಷ್ಟದ ಅಂದಾಜು ನಡೆಸಿ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತೆ ಸ್ಥಳದಲ್ಲಿ ಹಾಜರಿದ್ದ ಅಧಿಕಾರಿಗಳಿಗೆ ಸೂಚಿಸಿದ್ರು કંટ પંચાય <laughs> ಈ ವೇಳೆ ಮಾತನಾಡಿದ ಶಾಸಕರು ವರ್ಷದ ಮೊದಲ ಮಳೆಯಲ್ಲೇ ರೈತರ ಬೆಳೆಗಳು ಅದರಲ್ಲೂ ವಿಶೇಷವಾಗಿ ಬಾಳೆಹೊನ್ನಿಗ ಗ್ರಾಮದಲ್ಲಿ ವಿವಿಧನೆ ಬೆಳೆಯನ್ನೇ ಜೀವನಾಧಾರ ಮಾಡಿಕೊಂಡಿರುವಂತಹ ಬಡ ಬೆಳೆಗಾರರು ಬೆಳೆ ಕಳೆದುಕೊಂಡು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದು ನಷ್ಟಕ್ಕೊಳಗಾದ ಬೆಳೆಗಾರರಿಗೆ ಸರ್ಕಾರದಿಂದ ಸಾಂದರ್ಭಿಕ ಪರಿಹಾರದ ಜೊತೆಗೆ ನಷ್ಟವಾಗಿರುವ ಬೆಳೆಗೆ ಸೂಕ್ತ ಪರಿಹಾರ ದೊರಕಿಸಿಕೊಡುವುದಾಗಿ ಭರವಸೆಯನ್ನು ನೀಡಿದ್ರು ಎಲೆ ತೋಟಗಳು ಸಾಕಷ್ಟು ಅನಾಹುತಕ್ಕೊಳಗಾಗಿದೆ ಈ ವಿಚಾರ ತಿಳಿದು ಮೊದಲ ಮಳೆಯಲ್ಲಿ ಇಷ್ಟೊಂದು ಕಷ್ಟಪಟ್ಟು ಬೆಳೆದಂಥ ಎಲೆ ತೋಟಗಳು ಆಮೇಲೆ ಎಲ್ಲ ಸಣ್ಣ ರೈತರು ಅದೇ ಜೀವನಾಧಾರ ಅವರಿಗೆ ನಾನು ಸರ್ಕಾರದಿಂದ ಏನು ಸಾಂದರ್ಭಿಕ ಸಹಾಯ ಮಾಡಿಸ್ಬೇಕು ಮತ್ತು ಬೆಳೆ ಪರಿಹಾರ ಕೊಡಿಸ್ಬೇಕು ಎರಡಕ್ಕೂ ನಾನು ತಹಶೀಲಾರವರು ಹತ್ರ ಮಾತಾಡ್ತೇನೆ ಇಲ್ಲೇ ಆರ್ ಐ ಎಲ್ಲರಿದ್ದರೂ ರಿಪೋರ್ಟಲ್ಲಿ ಹಾಕಿರುತ್ತೆ ಮತ್ತೊಂದು ಜೀವಿಸಿ ನಾನು ಕೂಡ ಅದರ ಜವಾಬ್ದಾರಿಯಲ್ಲಿ ರೈತರ ತರವಾಗಿ ಏನು ಬರಬೇಕು ಜವಾಬ್ದಾರಿನ ಸರ್ಕಾರದಿಂದ ಏನು ಬರಬೇಕಾದ್ರೆ ಮುಂದಿನ ದಿನಗಳಲ್ಲಿ ಸಂಕಷ್ಟಕ್ಕೆ ನೊಳಗಾದಂಥವ್ರಿಗೆ ಆದ ವಿಚಾರವಾಗಿ ಬೇರೆ ಪ್ರತ್ಯೇಕವಾದ ಮಾಡ್ತಾರೆ ಈ ಸಂದರ್ಭದಲ್ಲಿ ಮುಖಂಡರಾದ ಕೃಷ್ಣ ಬಾಗುಕುಮಾರ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಚಂದ್ರಕುಮಾರ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಣ್ಣ ಪ್ರಕಾಶ್ ಮತ್ತಿತರರು ಈ ವೇಳೆ ಹಾಜರಿದ್ದರು